Hi hello, welcome back to cooks kitchen recipes. ಇವತ್ತು ನಾನು ಸ್ಪೆಷಲಾಗಿ ನಮಗೆ ಬೇಕರಿಯಲ್ಲಿ ಸಿಗುವಂತಹ ಹೋಳಿಗೆ ಇದೆಯಲ್ಲ, ಇದನ್ನು ಮನೆಯಲ್ಲಿ ನಾವು ಸುಲಭವಾಗಿ ಕ್ವಿಕ್ಕಾಗಿ ಯಾವ ರೀತಿ ಮಾಡ್ಕೋಬೋದಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಈ ಕಡಲೆಬೇಳೆ ಇದೆ ಎಲ್ಲ ಇದನ್ನು ತೆಗೆದುಕೊಂಡಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಾವು ಓವರ್ ನೈಟ್ ಇದನ್ನು ನೆನೆ ಹಾಕ್ಕೋಬೇಕು. ಸೊ ನೋಡಿ, ನಾನು ಇದನ್ನು ಓವರ್ ನೈಟ್ ನೆನೆ ಹಾಕಿ ನೆಕ್ಸ್ಟ್ ಇದನ್ನು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಹಾಕಿದ ಕ್ವಾಂಟಿಟಿಗಿಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಗ್ತದೆ ನಮಗೆ ನೆನೆ ಹಾಕಿದ ನಂತರ. ಇವಾಗ ಇದನ್ನು ಒಂದು ಕುಕ್ಕರ್ಗೆ ಹಾಕಿ ಮುಳುಗುವಷ್ಟು ನೀರನ್ನು ಸೇರಿಸ್ಕೋಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಉಪ್ಪು ಹಾಕಿದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಿಲ್ಸ್ ಬರುವವರೆಗೆ ಇದನ್ನು ನಾವು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. 3 ವಿಸಿಲ್ಸ್ ಬಂದ ನಂತರ ಇದು ನಮಗೆ ಚೆನ್ನಾಗಿ ಕುಕ್ಕಾಗಿ ಸಿಗ್ತದೆ. ಸೊ ಇದರ ಕನ್ಸಿಸ್ಟೆನ್ಸಿ ಯಾವ ಥರ ಅಂತ ಹೇಳಿ ನಾನು ನಿಮಗೆ ಇವಾಗ ತೋರಿಸ್ತೇನೆ. ನೋಡಿ, ಇದು ಇವಾಗ ಚೆನ್ನಾಗಿ ನಮಗೆ ಕುಕ್ಕಾಗಿ ಸಿಕ್ಕಿದೆ. 3 ವಿಸಿಲ್ಸ್ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ ಹೇಳಿ. ಈ ಥರ ಚೆನ್ನಾಗಿ ನಮಗೆ ಬೇಳೆ ಕುಕ್ಕಾಗಿ ಸಿಗಬೇಕು. ಇವಾಗ ಇದರ ನೀರನ್ನು ತೆಗೆದು ಸ್ಟ್ರೈನ್ ಮಾಡಿ ಈ ಥರ ಸಪ್ರೇಟ್ ಮಾಡಿ ಇಟ್ಕೋಬೇಕು. ನಂತರ ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ನಾವು ಹಾಕ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಯಾವುದೇ ನೀರನ್ನು ಇದಕ್ಕೆ ಸೇರಿಸ್ಕೋಬಾರ್ದು. ಒಂದು ವೇಳೆ ನಿಮಗೆ ಒಮ್ಮೆಲೆ ಗ್ರೈಂಡ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪೇಸ್ಟ್ ರೀತಿ ನಮಗೆ ಗ್ರೈಂಡಾಗಿ ಸಿಗಬೇಕು. ಯಾವುದೇ ತರಿ ತರಿ ಏನೂ ಇರಬಾರ್ದು, ಚೆನ್ನಾಗಿ ಗ್ರೈಂಡಾಗಿ ಸಿಗಬೇಕು. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಂತರ ಇವಾಗ ಒಂದು ಬಾಣಲೆಯಲ್ಲಿ ನಾನು 1.5 ಕಪ್ ಆಗುವಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ಸೊ ಇದರ ಕನ್ಸಿಸ್ಟೆನ್ಸಿ ನಿಮಗೆ ನಂತರ ಇದು ಕರಗಿದ ನಂತರ ಗೊತ್ತಾಗ್ತದೆ. ಸಿಹಿ ಇನ್ನೂ ಬೇಕಂದರೆ ಸ್ವಲ್ಪ ಬೆಲ್ಲವನ್ನು ಆ್ಯಡ್ ಮಾಡಿದರೆ ಆಯಿತು. ಇವಾಗ ನಾನು ಗ್ರೈಂಡ್ ಮಾಡಿದಂತಹ ಕಡಲೆಬೇಳೆ ಇದೆಯಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇವಾಗ ಏನು ಗೊತ್ತಾ, ಚೆನ್ನಾಗಿ ಒಮ್ಮೆ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನಮಗೆ ಸ್ವಲ್ಪ ಮೆಲ್ಲ ಮೆಲ್ಲನೆ ಉಂಟಲ್ಲ, ಬೆಲ್ಲ ಕರಗಿ ಬರ್ತದೆ. ಸೊ ಕರಗಿ ಬರುವಾಗ ನಮಗೆ ಮಿಕ್ಸ್ ಮಾಡಲಿಕ್ಕೂ ಕೂಡ ಈಸಿ ಆಗ್ತದೆ. ನಂತರ ಬೆಲ್ಲ ಮೆಲ್ಟ್ ಆಗ್ತದಲ್ಲ, ಸೊ ಆವಾಗ ಈ ಹೂರಣ ಇದೆಯಲ್ಲ, ಇದು ತುಂಬಾ ಸಾಫ್ಟಾಗಿ ಜ್ಯೂಸಿಯಾಗಿ ನಮಗೆ ಸಿಗ್ತದೆ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಒಮ್ಮೆಲೆ ಇದು ಮಾಡಲಿಕ್ಕೆ ಮೆಲ್ಟ್ ಮಾಡಲಿಕ್ಕೆ ಹೋಗಬೇಡಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನೋಡಿ ಮೊದಲಿಗಿಂತ ಬೆಲ್ಲ ಎಲ್ಲ ಇವಾಗ ಬಿಸಿಯಾಗಿ ಕರಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಚೆನ್ನಾಗಿ ಇವಾಗ ಇದು ಮಿಕ್ಸ್ ಆಗ್ತಾ ಇದೆಯಲ್ಲ. ಬೇಕಂದರೆ ನಿಮಗೆ ಬೆಲ್ಲದ ಪಾಕ ಇದೆಯಲ್ಲ, ಪಾಕ ಮಾಡಿಕೊಂಡು ಕೂಡ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೋದು. ಆದರೆ ಸುಲಭವಾಗಿ ಮಾಡ್ಕೋಬೇಕಂದ್ರೆ ಪಾಕ ಮಾಡುವ ಅವಶ್ಯಕತೆ ಇಲ್ಲ. ಈ ಥರ ಬೆಲ್ಲವನ್ನೇ ಹಾಕ್ಕೊಂಡು ಚೆನ್ನಾಗಿ ನಾವು ಈ ರೀತಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಸೊ ಇವಾಗ ನೋಡಿ, ಅರ್ಧದಷ್ಟು ಬೆಲ್ಲ ನಮಗೆ ಕರಗಿ ಸಿಕ್ಕಿದೆಯಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳಿವೆ ಈ ಬೆಲ್ಲದ್ದು. ಸೊ ಇದನ್ನು ಚೆನ್ನಾಗಿ ನಾವು ಈ ಥರ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಲೇ ಇರಿ. ತಲೆ ಹಿಡಿಯುವ ಚಾನ್ಸಸ್ ಇರ್ತದೆ. ತಲೆ ಹಿಡಿಯೋದಿಲ್ಲ ಅಂದರೆ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಯೂಸ್ ಮಾಡಿದರೆ ನಿಮಗೆ ತಲೆ ಹಿಡಿಯೋದಿಲ್ಲ. ಬಟ್ ಬೇರೆ ಯಾವುದಾದ್ರೂ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡಿದರೆ ತಲೆ ಹಿಡಿಯುವ ಚಾನ್ಸಸ್ ಎಲ್ಲ ಇರ್ತದೆ. ಅದರಿಂದ ಈ ಥರ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಲೇ ಇರಿ. ನೋಡಿ ಚೆನ್ನಾಗಿ ಇವಾಗ ನೋಡಿ, ಮೊದಲಿಗಿಂತ ಇವಾಗ ಯಾವ ಕನ್ಸಿಸ್ಟೆನ್ಸಿಗಿದೆ, ಯಾವ ಕಲರೆಲ್ಲ ಕಂಪ್ಲೀಟಾಗಿ ಚೇಂಜ್ ಆಗಿ ಬಂತಲ್ಲ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿ. ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಮೆಲ್ಟಾಗಿ ನಮಗೆ ಸಿಕ್ಕಿದಲ್ಲ. ಸೊ ಇವಾಗ ಏನು ಗೊತ್ತಾ, ಈ ಕನ್ಸಿಸ್ಟೆನ್ಸಿಗೆ ಇದ್ದರೆ ಇದು ನಾವು ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಆದ ನಂತರ ಕಂಪ್ಲೀಟಾಗಿ ಇದು ಉಂಟಲ್ಲ ಮತ್ತೆ ಕೂಡ ತಿಕ್ಕಾಗಿ ಬರ್ತದೆ, ಗಟ್ಟಿಯಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನೀವು ನೋಡ್ಕೋಬೋದು ಇವಾಗ ಯಾವ ಥರ ಬಂದಿದೆ ಅಂತ ಹೇಳಿ. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ತಣ್ಣಗೆ ಆದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ ಹೇಳಿ. ಇವಾಗ ನೋಡಿ, ಇದರಿಂದ ಒಂದೊಂದೇ ಬಾಲ್ಸ್ನ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ಎಷ್ಟೊಂದು ಚೆನ್ನಾಗಿ ನಮಗೆ ಬಾಲ್ಸ್ ಮಾಡಲಿಕ್ಕೆ ಸಿಗ್ತದಲ್ಲ. ಸೊ ಕಂಪ್ಲೀಟಾಗಿ ಬಿಸಿ ಇರುವಾಗಲೇ ಇದನ್ನು ಈ ಥರ ಬಾಲ್ಸ್ನ ಮಾಡಲಿಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ತಣ್ಣಗೆ ಆದ ನಂತರ ನಮಗೆ ಇನ್ನೂ ಕೂಡ ಗಟ್ಟಿಯಾಗಲಿಕ್ಕೆ ಇದು ಸ್ಟಾರ್ಟ್ ಆಗ್ತದೆ. ಸೊ ನೋಡಿದ್ರಲ್ಲ, ಒಂದು ಬಾಲ್ಸ್ನ ರೆಡಿ ಮಾಡಿದೆ ಅಲ್ಲ. ಸೊ ಇದೇ ರೀತಿ ನಾನು ಉಳಿದ ಬಾಲ್ಸ್ನ ಇವಾಗ ರೆಡಿ ಮಾಡ್ತಾ ಇದ್ದೇನೆ. ಸೊ ನೋಡಿ, ಎಷ್ಟೊಂದು ಸುಲಭವಾಗಿ ನಮಗೆ ಇದು ಬಾಲ್ಸ್ ಮಾಡಲಿಕ್ಕೆ ಸಿಗ್ತದೆ, ಕೈಗೆ ಏನು ಅಂಟ್ಕೊಳ್ಳೋದಿಲ್ಲ. ಬಿಸಿ ಇರುವಾಗ ಮಾತ್ರ ಬಾಲ್ಸ್ನ ಮಾಡಲಿಕ್ಕೆ ಹೋಗಬೇಡಿ. ತಣ್ಣಗೆ ಆದ ನಂತರ ಚೆನ್ನಾಗಿ ಈ ಥರ ನಾವು ಬಾಲ್ಸ್ನ ಮಾಡ್ಕೋಬೋದು. ನಾವು ಇದಕ್ಕೆ ಇವಾಗ ಮೈದಾ ಹಿಟ್ಟು ತೆಗೆದುಕೊಳ್ತೀವಲ್ಲ, ಅದರ ಬಾಲ್ಸ್ಗಿಂತ ಈ ಬಾಲ್ಸ್ ಇದೆಯಲ್ಲ, ಈ ಕಡಲೆಬೇಳೆಯ ಈ ಮಿಕ್ಸ್ ಬಾಲ್ಸ್ ಇದೆಯಲ್ಲ, ಇದು ಸ್ವಲ್ಪ ದೊಡ್ಡ ಸೈಜಲ್ಲಿ ನಮಗೆ ಇರಬೇಕು. ಸೊ ನೋಡಿ, ನಾನು ಇವಾಗ ಇದರಲ್ಲಿ ಇಷ್ಟು ಬಾಲ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಬೌಲ್ಗೆ ನಾನು 2 ಕಪ್ ಆಗುವಷ್ಟು ಮೈದಾ ಹುಡಿಯನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಯೆಲ್ಲೋ food ಕಲರ್ನ ಆ್ಯಡ್ ಮಾಡ್ತಾ ಇದ್ದೀನಿ. food ಕಲರ್ ಹಾಕಿದ ನಂತರ ಇವಾಗ ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಆ್ಯಡ್ ಮಾಡ್ಕೋಬೇಕು. ಉಪ್ಪು ಜಾಸ್ತಿ ಹಾಕ್ಕೋಬೇಡಿ. ಇವಾಗ ಇದೆಲ್ಲವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದ ನಂತರ ಇವಾಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಈ ಥರ ಡೋನ ರೆಡಿ ಮಾಡ್ಕೋಬೇಕು. ಸೊ ನಾನು ಏನು ಗೊತ್ತಾ, ಈ ಹೋಳಿಗೆ ಮಾಡುವಾಗ ನಮಗೆ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಕೆಲವರು ಇದನ್ನು ಹಿಟ್ಟನ್ನು ಕಲಸಿ ತುಂಬ ಹೊತ್ತು ಇಡ್ತಾರೆ, ತುಂಬ ಸಾಫ್ಟಾಗಿ ಸಿಗ್ತದಂತ ಹೇಳಿ. ಆದರೆ ನಾನು ಇವತ್ತು ಕ್ವಿಕ್ಕಾಗಿ ಅವಾಗವಾಗಲೇ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಹಿಟ್ಟನ್ನು ನಾನು ಈ ರೀತಿ ಚಪಾತಿ ಹಿಟ್ಟಿದೆಯಲ್ಲ ಆ ಥರ ಕನ್ಸಿಸ್ಟೆನ್ಸಿಗೆ ನಾನು ಇದನ್ನು ಕಲಸಿ ಇಟ್ಕೊಂಡಿದ್ದೇನಲ್ಲ. ಇವಾಗ ಇದನ್ನು ನೋಡಿ ಸ್ವಲ್ಪ ಸ್ವಲ್ಪನೇ ಬಾಲ್ಸ್ನ ಮಾಡಿ, ಅಂದರೆ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಈ ಥರ ಬಾಲ್ಸ್ನ ನಾವು ರೆಡಿ ಮಾಡ್ಕೋಬೇಕು. ಕೈಗೆ ಒಂದು ವೇಳೆ ಹಿಟ್ಟು ಅಂಟ್ಕೊಳ್ತಾ ಇದೆಯಾ ಅಂತ ಹೇಳಿದರೆ ಸ್ವಲ್ಪ ಕೈಗೆ ಮೈದಾ ಹುಡಿಯನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನಮಗೆ ಕೈಗೆ ಏನು ಅಂಟ್ಕೊಳ್ಳೋದಿಲ್ಲ. ಒಂದು ವೇಳೆ ಅಂಟ್ಕೊಂಡ್ರೆ ಅಂತ ಇದ್ದರೆ ಮೈದಾ ಹುಡಿಯನ್ನು ಆ್ಯಡ್ ಮಾಡಿದರೆ ಆಯಿತು. ಇವಾಗ ಇದರಲ್ಲಿ ನಾನೆಲ್ಲ ಬಾಲ್ಸ್ನ ಇವಾಗ ರೆಡಿ ಮಾಡ್ಕೊಂಡಿದ್ದೇನೆ. ಸೊ ಬಾಲ್ಸ್ ಎಲ್ಲ ಮಾಡಿ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಏನು ಗೊತ್ತಾ, ಒಂದು ಬೌಲ್ಗೆ ನಾನಿಲ್ಲಿ ಸ್ವಲ್ಪ ಮೈದಾ ಹುಡಿಯನ್ನು ಹಾಕಿ ಈ ಥರ ಡಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಹುಡಿಯನ್ನು ಡಸ್ಟ್ ಮಾಡಿಕೊಂಡು ನಾವು ಇದನ್ನು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೇಕು. ನಂತರ ನಾನು ನನ್ನ ಚಾನಲಲ್ಲಿ ಆಲ್ರೆಡಿ ಒಂದು ಹೋಳಿಗೆನ ಮಾಡಿದ್ದೀನಿ. ಅಂದರೆ ನಾವು ಈ ಥರ ಡಸ್ಟ್ ಮಾಡದೆ ಎಣ್ಣೆಯಲ್ಲೇ ಇದನ್ನು ನಾವು ಚೆನ್ನಾಗಿ ಕಲಸಿಟ್ಕೊಂಡು ಅದನ್ನು ಈ ಥರ ಕೈಯಲ್ಲೇ ತಟ್ಕೊಂಡು ಬಂದರೆ ಆ ಥರ ಕೂಡ ನಮಗೆ ಹೋಳಿಗೆ ಮಾಡ್ಬೋದು. ಅದರ ಕೂಡ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಕೊಡ್ತೀನಿ, ಬೇಕಂದರೆ ನೀವು ಚೆಕ್ಔಟ್ ಮಾಡ್ಕೋಬೋದು, ಅದು ಕೂಡ ಯಾವ ಥರ ಮಾಡ್ಕೋಬೋದು ಅಂತ ಹೇಳಿ. ಸೊ ನಂತರ ನೋಡಿ, ಈ ಥರ ನಾವು ಅವಾಗ ರೆಡಿ ಮಾಡಿಟ್ಕೊಂಡಂತಹ ಹೂರಣದ್ದು ಬಾಲ್ಸ್ ಇದೆಯಲ್ಲ, ಅದನ್ನು ಅದರೊಳಗಡೆ ಇಟ್ಟು ಅದನ್ನು ನಾನು ವೀಡಿಯೋದಲ್ಲಿ ಯಾವ ಥರ ಫೋಲ್ಡ್ ಮಾಡೋದು ತೋರಿಸಿದೆ ಅದೇ ಥರ ಫೋಲ್ಡ್ ಮಾಡ್ಕೊಳ್ಳಿ. ನಂತರ ನೋಡಿ, ಈ ಥರ ಇದನ್ನು ಪ್ರೆಸ್ ಮಾಡ್ಕೋಬೇಕು. ಮೈದಾ ಹುಡಿ ಕೌಂಟರ್ ಟಾಪ್ಗೆ ಹಾಕ್ಕೊಳ್ಳಿ, ಯಾಕಂದರೆ ಅಂಟ್ಕೊಳ್ಳುವ ಚಾನ್ಸಸ್ ಇರ್ತದಲ್ಲ ಅದಕ್ಕಾಗಿ. ಸೊ ಈ ಥರ ಡಸ್ಟ್ ಮಾಡಿಕೊಂಡು ಸ್ಲೋ ಆಗಿ ಪ್ರೆಸ್ ಮಾಡ್ಕೋಬೇಕು. ಈ ಥರ ಲಟ್ಟಣಿಗೆಯಲ್ಲಿ ಒಮ್ಮೆಲೆ ಫೋರ್ಸ್ ಹಾಕಿ ತುಂಬಾ ಫೋರ್ಸ್ ಮಾಡಿಕೊಂಡು ಇದನ್ನು ಈ ಥರ ಲಟ್ಟಿಸ್ಕೋಬೇಡಿ. ತುಂಬಾ ಸಾಫ್ಟಾಗಿ ಸ್ಲೋ ಆಗಿ ಇದನ್ನು ಲಟ್ಟಿಸ್ಕೊಳ್ಳಿ. ನೋಡಿ ಯಾವ ಥರ ಇದೆ ಅಂತ ಹೇಳಿ. ತುಂಬಾ ಎಷ್ಟು ತೆಳುವಾಗಿ ಲಟ್ಟಿಸ್ಲಿಕ್ಕೆ ಆಗ್ತದೆ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನಮಗೆ ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿಯಲ್ಲಿ, ಅಂದರೆ ಬೇಕರಿಯಲ್ಲಿ ಸಿಗುವಂಥ ಹೋಳಿಗೆ ಇದೆಯಲ್ಲ, ತೆಳು ಹೋಳಿಗೆ ಪೇಪರ್ ಥರ ಇರ್ತದಲ್ಲ ಅದು, ಆ ಥರ ಬರಬೇಕಂದ್ರೆ ನಾವೇನು ಮಾಡ್ಕೋಬೇಕು ಗೊತ್ತಾ, ಈ ಥರ ನಾವು ಅದನ್ನು ಲಟ್ಟಿಸ್ಕೋಬೇಕು. ಒಂದು ವೇಳೆ ನಿಮಗೆ ಈ ಥರ ನೋಡಿ, ನಾನು ಅಲ್ಲಿ ಸ್ವಲ್ಪ ಹೂರಣ ಈ ಥರ ಕಾಣುವ ಕನ್ಸಿಸ್ಟೆನ್ಸಿಗೆಲ್ಲ ಬಂದರೆ ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ ಏನೂ ಇಲ್ಲ. ಸ್ವಲ್ಪ ಮೈದಾ ಹುಡಿಯನ್ನು ಡಸ್ಟ್ ಮಾಡ್ಕೋಬೇಕು. ಆನಂತರ ಅದಕ್ಕೆ ಈ ಥರ ನಾವು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೇಕು. ನಮಗೆ ಇದು ಒಟ್ಟಾರೆ ತೆಳುವಾಗಿ ಸಿಗಬೇಕು, ದಪ್ಪನೆಯಾಗಿ ಇರಬಾರ್ದು. ಹೋಳಿಗೆ ಟೇಸ್ಟೇ ನಮಗೆ ಡಿಫ್ರೆಂಟ್ ಆಗಿರ್ತದೆ. ಸ್ವಲ್ಪ ದಪ್ಪ ಕನ್ಸಿಸ್ಟೆನ್ಸಿಯಲ್ಲಿ ಬಂದರೆ ಈ ಮೈದಾ ಎಲ್ಲ ನಮಗೆ ಬೇಗ ಕುಕ್ಕಾಗಿ ಸಿಗ್ತದಲ್ಲ. ಸೊ ನೋಡಿ, ಇವಾಗ ಚೆನ್ನಾಗಿ ಈ ಥರ ತೆಳುವಾಗಿ ನಾವು ಲಟ್ಟಿಸ್ಕೋಬೇಕು. ಇಲ್ಲಿ ನೋಡಿ, ಸ್ವಲ್ಪ ನಾವು ಲಟ್ಟಣಿಗೆಯಲ್ಲಿ ಎಷ್ಟು ತೆಳುವಾಗಿ ಮಾಡ್ತೀವಿ ಅಷ್ಟು ನಮಗೆ ಇದು ಈ ಥರ ಓಪನ್ ಆಗಿ ಸಿಗ್ತದಲ್ಲ. ಆವಾಗ ಸ್ವಲ್ಪ ಮತ್ತೆ ಈ ಮೈದಾ ಹುಡಿಯನ್ನು ಹಾಕಿ ನಾವು ಇದು ಮಾಡಿದರೆ ಆಯಿತು. ನಂತರ ಕೊನೆಗೆ ಇದರ ಮೈದಾ ಹುಡಿಯನ್ನು ನಾವು ಟ್ಯಾಪ್ ಮಾಡಿ ತೆಗೆದರೆ ಅದು ಕೂಡ ನಮಗೆ ಈಸಿಯಾಗಿ ತೆಗಿಲಿಕ್ಕೆ ಕೂಡ ಆಗ್ತದೆ. ಸೊ ನೋಡಿ, ಎಷ್ಟು ದೊಡ್ಡ ಸೈಜಲ್ಲಿ ನಾವು ಮಾಡ್ಕೋಬೋದು ಅಂತ ಹೇಳಿ ನೋಡಿದ್ರಲ್ಲ, ತುಂಬಾ ಸುಲಭವಾಗಿ ನಮಗೆ ಇದನ್ನು ಮಾಡ್ಕೋಬೋದು. ಚೆನ್ನಾಗಿ ಈ ಥರ ನೋಡಿ ತೆಳುವಾಗಿ ಲಟ್ಟಿಸ್ಕೋಬೇಕು. ಸೊ ನಾನು ನಿಮಗೆ ಲಟ್ಟಿಸಿ ಆದ ನಂತರ ಯಾವ ಥರ ಇದನ್ನು ಫ್ರೈ ಮಾಡೋದಂತ ಕೂಡ ಇವಾಗ ತೋರಿಸ್ತೀನಿ. ಸೊ ಇವಾಗ ನೋಡಿದ್ರಲ್ಲ, ಇದನ್ನು ಕೌಂಟರ್ ಟಾಪಲ್ಲಿ ಈ ಥರ ತೆಗಿಲಿಕ್ಕೆ ಕೂಡ ಎಷ್ಟೊಂದು ಈಸಿಯಾಗಿ ಸಿಗ್ತದಲ್ಲ. ಇವಾಗ ಒಂದು ಪ್ಯಾನ್ಗೆ ಹಾಕ್ಕೋಬೇಕು. ಪ್ಯಾನ್ಗೆ ಹಾಕಿ ನಾವು ಚಪಾತಿಯನ್ನೆಲ್ಲ ಫ್ರೈ ಮಾಡ್ತೀವಲ್ಲ ಅದೇ ಥರ, ಅಂದರೆ ಸ್ವಲ್ಪ ಹೊತ್ತು ಒಂದು ಅರ್ಧ ನಿಮಿಷ ಆದ ನಂತರ ನೋಡಿ, ಒಂದು ಬದಿ ಫ್ರೈ ಆದ ನಂತರ ಒಂದು ಅರ್ಧ ನಿಮಿಷದಲ್ಲಿ ಪ್ಯಾನಿಂದ ಇದನ್ನು ತೆಗೆದು ಈ ಥರ ಮಗುಚಿ ಹಾಕಬೇಕು. ನೋಡಿ, ಸ್ವಲ್ಪ ಪ್ಯಾನಿಂದ ಬಿಟ್ಟು ಬರಲಿಕ್ಕೆ ಸಾಕಾಗುವಷ್ಟರಲ್ಲಿ ನಾವು ಇದನ್ನು ಮಗುಚಿ ಈ ಥರ ಹಾಕ್ಕೋಬೇಕು. ಹಾಕಿದ ನಂತರ ಅದು ಸ್ವಲ್ಪ ಫ್ರೈ ಆದ ನಂತರ ನೋಡಿ, ಮೇಲ್ಗಡೆ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ಮತ್ತೆ ಇದನ್ನು ಮಗುಚಿ ಹಾಕ್ಕೋಬೇಕು. ಮಗುಚಿ ಹಾಕಿ ಒಂದು ಬದಿ ಪ್ರೆಸ್ ಮಾಡಿದಾಗ ನೋಡಿ ಈ ಥರ ನಮಗೆ ಉಬ್ಬಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿದ್ರಲ್ಲ ಯಾವ ಥರ ಅಂತ ಹೇಳಿ ಪರ್ಫೆಕ್ಟಾಗಿ ನಮಗೆ ಈ ಥರ ಉಬ್ಬಿ ಬಂದಿದೆಲ್ಲ, ಯಾವ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆಲ್ಲ, ಪರ್ಫೆಕ್ಟಾದ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಬೇಕರಿಯಲ್ಲಿ ಯಾವ ಥರ ಸಿಗ್ತದೆ ಅದೇ ಟೇಸ್ಟಲ್ಲಿ ನಮಗೆ ಸಿಕ್ಕಿದೆ. ಇದು ಕಂಪ್ಲೀಟಾಗಿ ತಣ್ಣಗೆ ಆಗಲಿ, ತಣ್ಣಗೆ ಆದ ನಂತರನೇ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುವಂಥದ್ದು. ಸೊ ಇವಾಗ ಮತ್ತೊಂದು ಹೋಳಿಗೆಯನ್ನು ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಬದಿ ಫ್ರೈ ಆದ ನಂತರ ಮತ್ತೊಂದು ಬದಿಯನ್ನು ಈ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳುವಾಗ ಅದನ್ನು ಮತ್ತೆ ಮಗುಚಿ ಹಾಕಿ ಈ ಥರ ಫ್ರೈ ಮಾಡ್ಕೋಬೇಕು. ಮೇಲ್ಗಡೆಗೆ ಬೇಕಂದರೆ ತುಪ್ಪವನ್ನು ಹಾಕ್ಕೋಬೋದು. ನಾನು ಫಸ್ಟ್ ಮಾಡಿದಲ್ಲ ಆ ಹೋಳಿಗೆಗೆ ತುಪ್ಪವನ್ನು ಆ್ಯಡ್ ಮಾಡಲಿಲ್ಲ. ನೆಕ್ಸ್ಟ್ ಮಾಡುವ ಹೋಳಿಗೆಗೆ ಇವಾಗ ತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ನಮಗೆ ಸಿಗ್ತದಂತ ಹೇಳಿ ಅಷ್ಟೇ, ತಿನ್ನಲಿಕ್ಕೂ ಕೂಡ ತುಂಬಾ ರುಚಿಯಾಗಿರ್ತದೆ. ಸೊ ನೋಡಿದ್ರಲ್ಲ, ಹೋಳಿಗೆಯನ್ನು ನಾನು ಮಾಡಿ ಆಯ್ತಲ್ಲ. ಇವಾಗ ಎಲ್ಲವನ್ನು ಇದೇ ಥರ ನಾನು ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ಕೂಡ ನಾನು ಎರಡು ಬದಿಗೆ ಕೂಡ ತುಪ್ಪವನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ ಅಂತ ಹೇಳಿ. ಈ ಹೋಳಿಗೆಯನ್ನು ನಾವು ಪಾಯಸದ ಜೊತೆ ತಿನ್ನುವಾಗ ತುಂಬಾ ಚೆನ್ನಾಗಿರ್ತದೆ. ನಾನು ಆಲ್ರೆಡಿ ಇದಕ್ಕೆ ಉಂಟಲ್ಲ ಈ ಸೌತೆಕಾಯಿ ಇದೆಯಲ್ಲ ಕುಕುಂಬರ್, ಅದರ ಪಾಯಸನ ಮಾಡಿದ್ದೆ. ಅದರ ಆಲ್ರೆಡಿ ರೆಸಿಪೀಸ್ನ ನಾನು ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ಲಿಂಕ್ನ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಡ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೋಬೋದು. ತುಂಬಾ ಅದ್ಭುತವಾದ ರುಚಿಯಲ್ಲಿ ನಮಗೆ ಆ ಪಾಯಸನ ಮಾಡ್ಕೋಬೋದು. ಕ್ವಿಕ್ಕಾಗಿ ಮಾಡುವಂಥ ಒಂದು ಪಾಯಸ, ಯಾರಾದರೂ ಗೆಸ್ಟ್ ಬಂದರೂ ಕೂಡ ನಮಗೆ ಕ್ವಿಕ್ಕಾಗಿ ಫಟಾಫಟ್ ಅಂತ ಹೇಳಿ ಆ ಪಾಯಸನ ಮಾಡ್ಕೋಬೋದು, ತುಂಬಾ ಅದ್ಭುತವಾದ ರುಚಿಯಲ್ಲಿ. ಸೊ ಈ ಹೋಳಿಗೆಗೆ ಪಾಯಸವನ್ನು ಹಾಕಿ ತಿನ್ನೋ ಖುಷಿಯೇ ಬೇರೆ ಅಲ್ಲ. ಸೊ ನೋಡಿದ್ರಲ್ಲ ಎಷ್ಟೊಂದು ಸಾಫ್ಟ್ ಆದಂತಹ ಹೋಳಿಗೆ ನಮಗೆ ರೆಡಿಯಾಗಿ ಸಿಕ್ಕಿದೆ. ನಮಗೆ ಕ್ವಿಕ್ಕಾಗಿ ಈ ಹಿಟ್ಟನ್ನು ಕಲಸಿ ನೆನೆ ಹಾಕದೆ ಈ ಹೋಳಿಗೆನ ರೆಡಿ ಮಾಡ್ಕೋಬೋದು. ಸೊ ನೋಡಿದ್ರೆಲ್ಲ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರಾದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.